ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ವೀಕ್ಷಕರ, ಇವತ್ತಿನ ಹೆಲ್ತ್ ಕೇರ್ ಕಾರ್ಯಕ್ರಮದಲ್ಲಿ ನಾವು ಪೈಲ್ಸ್ ವಿಚಾರದ ಬಗ್ಗೆ ಮಾತನಾಡ್ತೀವಿ. ಪೈಲ್ಸ್ ಅನ್ನುವಂಥದ್ದು ಎಲ್ಲರಿಗೂ ಒಂದು ಸಾಮಾನ್ಯವಾಗಿರುವಂಥ ಒಂದು ಕಾಯಿಲೆ ಅಂತ ಹೇಳಿ ಹೇಳ್ಬೋದು. ಏನು ಪೈಲ್ಸ್, ಯಾಕೆ ಈ ಪೈಲ್ಸ್ ಸಮಸ್ಯೆ ಹೆಚ್ಚಾಗಿ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ, ಯಾರಲ್ಲಿ ಹೆಚ್ಚಾಗಿ ಪೈಲ್ಸ್ ಬರುತ್ತೆ ಮತ್ತು ಯಾಕೆ ಬರುತ್ತೆ, ಪೈಲ್ಸ್ನಲ್ಲೂ ಕೂಡ ಸಾಕಷ್ಟು ಟೈಪ್ಸ್ಗಳಿದೆ, ಆ ಟೈಪ್ಸ್ಗಳು ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಆ್ಯಂಡ್ ಈ ಪೈಲ್ಸ್ಗೆ ಹೋಮಿಯೋಪತಿಯಲ್ಲಿ ಯಾವೆಲ್ಲ ರೀತಿಯಾದಂಥ ಒಂದು ಚಿಕಿತ್ಸೆ ಲಭ್ಯ ಇದೆ, ಪೈಲ್ಸ್ ಸಮಸ್ಯೆ ಬಂದರೆ ಆಪರೇಷನ್ ಮಾಡಿಸ್ಕೊಳ್ಳೇಬೇಕಾ ಅಥವಾ ಆಪರೇಷನ್ ಇಲ್ಲದೆ ಹೋದರೂ ನಾವು ಹೋಮಿಯೋಪತಿ ಚಿಕಿತ್ಸೆ ಮೂಲಕ ಪೈಲ್ಸನ್ನು ಸಂಪೂರ್ಣವಾಗಿ ಗುಣಪಡಿಸ್ಕೊಳ್ಬೋದಾ, ಹಾಗೆ ಪೈಲ್ಸ್ ಸಮಸ್ಯೆ ಇರುವಂಥವರು ಫಾಲೋ ಮಾಡಬೇಕಾಗಿರುವಂಥ ಒಂದು ಡಯಟ್ ಏನು, ಇದೆಲ್ಲದರ ಕುರಿತಾದ ಸಮಗ್ರ ಮಾಹಿತಿಯನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀವಿ. ಸೊ ಈ ಒಂದು ಪೈಲ್ಸ್ ಬಗ್ಗೆ ಮಾತನಾಡೋದಕ್ಕೆ ಆ್ಯಂಡ್ ಪೈಲ್ಸ್ನ ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಸೀನಿಯರ್ ಹೋಮಿಯೋಪತಿ ಕನ್ಸಲ್ಟೆಂಟ್ ಆಗಿರುವಂಥ ಶ್ರೀ ಜಿ ಎಸ್ ಕುಮಾರ್ ಅವರಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, welcome to the show.
ನಮಸ್ಕಾರ.
ಸರ್, ಪೈಲ್ಸ್ ಅನ್ನುವಂಥದ್ದು ಎಲ್ರಿಗೂ ಒಂದು ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ಕೆಲವರಿಗೆ ಹೀಟ್ ಜಾಸ್ತಿ ಆದರೆ ಪೈಲ್ಸ್ ಆಗುತ್ತೆ, ಇನ್ನು ಕೆಲವರಿಗೆ ಇಂಡೈಜೆಷನ್ ಆದರೆ ಪೈಲ್ಸ್ ಆಗುತ್ತೆ. ಸೊ ಏನಿದು ಪೈಲ್ಸ್ ಅಂತ ಮೊದಲು ತಿಳಿಸ್ಕೊಡಿ ಸರ್.
ಏನೇ ಕಾಯಿಲೆ ಇತ್ತು ಅಂದ್ರೂ ಏನೇ ಯೋಚನೆ ಮಾಡಬೇಡಿ. ಫಸ್ಟು ಏನಂದರೆ ಮನಸ್ಸಿನಲ್ಲಿ ಒಂದು ಸಂತೋಷ ಇರಬೇಕು. ಇವತ್ತು ಒಂದು ಬೆಳಗ್ಗೆ ತಿಂತಾ ಇದ್ದೀನಿ ನಾನು, ಒಂದು ಬ್ರೇಕ್ಫಾಸ್ಟ್ ತಿನ್ನಬೇಕು. ಕೆಲವು ಟೈಮ್ ಹೇಳ್ತಾರೆ, oh I want to grab my breakfast ಅಂತಾರೆ. ಗ್ರ್ಯಾಬ್ ಅಂದರೆ ಏನು? ಕಿತ್ಕೊಳ್ಳೋದು. ನಿಮ್ಮ ಬ್ರೇಕ್ಫಾಸ್ಟನ್ನು ನೀವು ಯಾಕೆ, ನಿಮ್ಮ ತಿಂಡಿನ ನೀವು ಯಾಕೆ ಕಿತ್ಕೊಳ್ಬೇಕು? ಆರಾಮೆ. ಓಹ್, ಎರಡು ಇಡ್ಲಿ ಬಂದಿದೆ, ಒಳ್ಳೆ ಚಟ್ನಿ ಇದೆ, ತೆಂಗಿನಕಾಯಿ ಚಟ್ನಿ ಇದೆ, ಇಲ್ಲಿ ಪಕ್ಕದಲ್ಲಿ ನಮಗೆ ಒಂದು ಟೊಮೆಟೊ ಚಟ್ನಿ ಇದೆ, ಆಮೇಲೆ ಬಂದು ಈ ಥರ ಆ ಸಂತೋಷ ಬರಬೇಕು. ಸಂತೋಷ ಬಂತು ಅಂದರೆ ನಿಮಗೆ ಏನಾಗತ್ತೆ ಅಂದರೆ ಬಾಯಿನಲ್ಲಿ ಜೊಳ್ಳು ಬರುತ್ತೆ. ಜೊಳ್ಳು ಬಂತಂದರೆ ಆಹಾ, ಇವತ್ತು ಇಡ್ಲಿ ಎಷ್ಟು ಚೆನ್ನಾಗಿದಪ್ಪ, ಆ ತೆಂಗಿನಕಾಯಿ ಚಟ್ನಿ ಎಷ್ಟು ಚೆನ್ನಾಗಿರಪ್ಪ. ಇವಾಗ ಈ ಹೆಬ್ಬಾಗ್ಲಿಂದ ನಮಗೆ ತಿಂತೀರ. ಫಸ್ಟ್ ಕ್ಲಾಸಾಗಿ ಹೋಗಿ ನಿಮ್ಮ ಇಲ್ಲಿ ಕರಳು ಇರುತ್ತೆ, ನಮ್ಮ ಹೊಟ್ಟೆನಲ್ಲಿ ಏನಾಗುತ್ತೆ ಅಂದರೆ ಒಳ್ಳೆ ಜೀರ್ಣ ಆಗುತ್ತೆ. ಒಳ್ಳೆ ಜೀರ್ಣ ಆಯಿತು ಅಂದರೆ ಒಳ್ಳೆ ಗ್ಯಾಸ್ಟ್ರಿಕ್ ಕಂಪ್ಲೇಂಟ್ಸ್ ಏನು ಬರೋಲ್ಲ. ಗ್ಯಾಸ್ಟ್ರಿಕ್ ಕಂಪ್ಲೇಂಟ್ಸ್ ಬಂದು ಅಂದರೆ ಪೈಲ್ಸ್ ಇರಲಿ ಏನೇ ಇರಲಿ ಯಾವ ಕಾಯಿಲೆಯೂ ಬರೋಲ್ಲ. ಸಾಧಾರಣವಾಗಿ ನಾವು ಹೇಳ್ತಾ ಇತ್ತು ಅಂದರೆ ಏನು ನೀವು ತಿಂತಾ ಇದೆಯಾ ಅಂತ ಇಂಪಾರ್ಟೆಂಟ್ ಅಲ್ಲ, ಏನು ನಿನ್ನ ತಲೆಯನ್ನು ತಿಂತಾ ಇದೆ. What we use to call ಎಲ್ಲ ಡಿಸೀಸ್ಗೂ ಕಾರಣ ಏನಂದರೆ ಸೈಕೋ ಸೋಮ. ಸೋಮ ಸೋಮ ಅಂದರೆ ನಮಗೆಲ್ಲ ಚರ್ಚ ಸೋಮಾರಿ ಅಂತ ಹೇಳ್ತೀವಿ ನಾವು. ಸೋಮ ಅಂದರೆ ನಮ್ಮ ದೇಹ, ಸೈಕೋ ಅಂದರೆ ಮನಸ್ಸು. ಮನಸ್ಸು ಯಾವಾಗಲೂ ಒಂದು ಕುತೂಹಲ ಇರಬೇಕು, ಒಂದು ಉತ್ಸಾಹ ಇರಬೇಕು, ಒಂದು ಹುಮ್ಮಸ್ಸು ಇರಬೇಕು, ಸಂತೋಷವಾಗಿ ಇತ್ತು. ಬೆಳಗ್ಗೆ ನೈನ್ ಟು ನೈನ್ ತರ್ಟಿ ನಿಮಗೇನು ಸಿಗುತ್ತೋ, ಬಾಳಿಗೆ ಬಂದದ್ದು ಪಂಚಾಮೃತ ಅಂತ ಹೇಳ್ತಾರೆ, ಆರೋಗ್ಯವಾಗಿ ತಿನ್ನಿ, ಯಾವ ಕಾಯಿಲೆನೂ ಬರಲ್ಲ. ಆಯ್ತಪ್ಪ ಕುಮಾರ, ನೀವು ಹೇಳೋದೆಲ್ಲ ನಾನು ಕೇಳಿಬಿಟ್ಟಿದ್ದೀನಿ, ಈಗ ಏನೂ ನಡೀತಾ ಇಲ್ಲ, ನನಗೆ ಪೈಲ್ಸ್ ಬಂದ್ಬಿಟ್ಟಿದೆ. ಪೈಲ್ಸ್ ಏನು ಅಂದರೆ ಒಂದು ಮೇಲೆ ಒಂದು ಬಿದ್ದಿದೆ, ಒಂದು ಮೇಲೆ ಒಂದು ಬಿದ್ದಿದೆ ಅಂತ ನಾವು ಹೇಳ್ತೀವಿ. ಇವಾಗ ಏನು ಮೇಲೆ ಏನು ಬಿದ್ದಿದೆ, ಯಾಕೆ ಬಿದ್ದಿದೆ ಅಂತ ನಾವು ತಿರ್ಗಾ ತಿಳ್ಕೊಳ್ಳೋಣ.
ಇವಾಗ ಏನಾಯ್ತಪ್ಪ ಅಂದರೆ, ಆಹ್ ಕಣ್ಣು ಹೇಳ್ತಾ ಇತ್ತು, ನಾನು ನಿಮ್ಮ ದೇಹದಲ್ಲಿ ತುಂಬ ಇಂಪಾರ್ಟೆಂಟು, ನಾನಿಲ್ಲ ಅಂದರೆ ನೀವು ಏನು ನಿಮಗೆ ಇಡ್ಲಿ ಅಂತಲೂ ಗೊತ್ತಾಗಲ್ಲ, ಆ ಚಟ್ನಿನಂತಲೂ ಗೊತ್ತಾಗಲ್ಲ, ನಿಮಗೆ ಆರೋಗ್ಯ ಬರೋಲ್ಲ, ನಾನೇ ನಿಮ್ಮ ದೇಹಕ್ಕೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತು. ಏಯ್ ನೀನೇನೋ ಹಂಗೆ ಹೇಳ್ತಾ ಇದೀಯಾ? ಕಿವಿ ಹೇಳ್ತಾ ಇತ್ತು, ನೀವು ಮಾತಾಡ್ತೀಯಲ್ಲ ಈಗ ಇಡ್ಲಿ ಅಂತ ಗೊತ್ತಾಗಬೇಕು, ಚಟ್ನಿ ಅಂದರೆ ಗೊತ್ತಾಗಬೇಕು, ಚಟ್ನಿ ಅಂತ ಅವ್ರು ಹೇಳ್ತಾರೆ ಅಂದರೆ ಈಗ ನಿಮಗೆ ಆರೋಗ್ಯ ಬರಬೇಕು ಅಂತ ಕಿ ತಿಳ್ಕೊಳ್ಬೇಕಂದ್ರೆ ಕಿವಿ ಹೇಳ್ತಾ ಇತ್ತು, ಏಯ್ ನಾನಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಕಿವಿಯೇ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇತ್ತು. ಅದಾದ ಮೇಲೆ ಮೂಗು ಹೇಳ್ತಾ ಇತ್ತು, ಆ ಇಡ್ಲಿನ ಸುಗಂಧ ಬರ್ತಾ ಇದೆ ನೋಡಿ, ಆ ವಾಸನೆ ಬಂದಲ್ಲ ಅಂದರೆ ನೀವು ಏನೋ ತಿಂತೀರ ಮಕ್ಕಳ, ನೀವು ಬೇರೆ ಮಣ್ಣು ತಿನ್ನಬೇಕು ಅಂತ ಹೇಳ್ತಾ ಇತ್ತು. ಓ ಮೂಗು ನಾನೇ ದೊಡ್ಡದಾಯಿತು ಅಂತ ಹೇಳ್ತಾ ಇತ್ತು. ಅದಾದ ಮೇಲೆ ಏ ಎಲ್ಲರೂ ಮಾತಾಡ್ತಿದ್ರಲ್ಲ, ನನ್ನ ಬಾಯಿ ನಾನೇ ಹೆಬ್ಬಾಗಲು ಕಣೋ, ನಿಮ್ಮ ದೇಹಕ್ಕೆ ಬಾಯಿನಲ್ಲಿ ಬಿಡಿಸಿ ಹಲ್ಲಿನಲ್ಲಿ ಚೆನ್ನಾಗಿ ಅಗದು ಆ ಜೊಳ್ಳು ಬಿದ್ದು ಸೊಳ್ಳ ಹೆಚ್ಚು ಬಂದು ಎಂಜಿಲ್ ಬಂದಾದ ಮೇಲೆ ಅದು ಜೀರ್ಣ ಆಗಬೇಕು ಅಂದರೆ ನನ್ನ ಹೆಬ್ಬಾಗಲೇ ಇಂಪಾರ್ಟೆಂಟ್ ಕಣೋ ಅಂತ. ಈ ಥರ ಒಬ್ಬೊಬ್ಬರು ಎಲ್ಲ ಮಾಡ್ತಾಯಿತ್ತು. ಕೊನೆಯಲ್ಲಿ ಮಕ್ಕಳ ನಾನು ನೋಡ್ತಾ ಇದ್ದೀನಿ ಕಣೋ, ಎಲ್ಲ ನೀವೆಲ್ಲ ತುಂಬ ಕೊಬ್ಬಿಂದ ಮಾತಾಡ್ತೀರ ಅಂತ ಕೂತಿತ್ತು. ಅವಾಗ ತಮಾಷೆ ಥರ ಹೇಳೋರು, bloody hell bloody shit, the boss is always shit ಅಂತ ಹೇಳೋರು. ಅಂದರೆ ಕುದದ್ವಾರ ಹೇಳ್ತಾ ಇತ್ತು, ಮಕ್ಕಳ ನೀವೆಲ್ಲ ತಿಂದುಬಿಟ್ಟಿದ್ದೀರಾ, ಕಣ್ಣು ನೋಡಿ ತಿಂದ್ಬಿಟ್ಟಿದ್ದೀರಾ, ಆ ಕಿವಿನಲ್ಲಿ ಒಳ್ಳೇದು ಅಂತ ಹೇಳಿ ತಿಂದ್ಬಿಟ್ಟಿದ್ದೀರಾ, ಬಾಯಿನಲ್ಲಿ ರುಚಿ ಅಂತ ತಿಂದ್ಬಿಟ್ಟಿದ್ದೀರಾ, ಜೀರ್ಣ ಯಾರು ಮಾಡಬೇಕು? ಆಮೇಲೆ ನೀವು ತಿಂದಿದ್ದೆಲ್ಲ ಹೊರಗೆ ಹೋಗ್ಬೇಕಲ್ಲ, ವಿಸರ್ಜನೆ ಮಾಡಬೇಕಲ್ವೋ, ಅದು ಯಾರು ಮಾಡ್ತಾರೆ? ನಾನೇ ಅಂತ ಹೇಳಿದ್ದು. ಸೊ ಕುದದ್ವಾರ is very important. ಕುದದ್ವಾರ ಏನಾಗುತ್ತೆ ಅಂದರೆ, ನೀವು ಹೆಬ್ಬಾಗಲಿಂದ ಹೋಗಿರೋದು ಒಂದೊಂದು ಆಹಾರಗಳು ನಿಮಗೆ ಬೇಕಾಗಿದೆ ಕ್ಯಾಲ್ಶಿಯಂ, ನಿಮಗೆ ಬೇಕಾಗಿದೆ ಪೊಟ್ಯಾಷಿಯಂ, ನಿಮಗೆ ಬೇಕಾಗಿದೆ ಜಿಂಕ್ ಅಂತ ಹೇಳ್ತೀವಿ ನಾವು, micro nutrient, macro nutrient, carbohydrate ಆಗಲಿ ಪ್ರೋಟೀನ್ ಆಗಲಿ ಎಲ್ಲನೂ ಗ್ರಹಿಸ್ಕೊಂಡು ನಿಮ್ಮ ದೇಹದಲ್ಲಿ ಯಾವ ಒಂದು ಪದಾರ್ಥ ನಿಮಗೆ ಆಗಬೇಕಾದ್ರೆ what we use to call faecal contaminant, ಇಲ್ಲಾಂದರೆ ನಾವು ಒಂದು ವಿಸರ್ಜನೆ ಮಾಡ್ತೀವಿ. ಎಲ್ಲ ನಾವೆಲ್ಲ ಬುದ್ಧಿಜೀವಿಗಳು, ಚೆನ್ನಾಗಿರುತ್ತೆ. ಒಂದು ಜಾಗ ನಮಗೆ ಸಿಗಬೇಕು, ಅಲ್ಲಲ್ಲಿ ಹೋಗಿ ನಾವೆಲ್ಲ ಹಾಳು ಮಾಡಬಾರ್ದು. ಆ ಎಲ್ಲಿ ಕರೆಕ್ಟ್ ಟೈಮಲ್ಲಿ ಮಾಡ್ತೀವಲ್ಲ ಅದು sometimes we have to the blame the gents. ಏನೋ ಒಂದು ಅರ್ಜೆಂಟ್ ಅಂದರೆ ಅಲ್ಲೇ ಒಂದು ಕಡೆ ಪ್ಯಾಂಟ್ ತೆಗೆಸ್ಕೊಂಡು ಬಿಡ್ತಾರೆ, ಎಲ್ಲ ಅಲ್ಲಲ್ಲಿ <laughs> ಇದು ಮಾಡಿಬಿಡ್ತಾರೆ. So the natural call comes ಅಂದರೆ ಒಂದು ಕಡೆ ಹೋಗಿ ಸಾಧಾರಣವಾಗಿ ಒಳಗೆ ಕೂತ್ಕೊಂಡು ಅದರಲ್ಲಿ ವಿಸರ್ಜನೆ ಮಾಡಬೇಕು. That is call ಸಾಧಾರಣವಾಗಿರೋದು. ಒಳ್ಳೆ ಪದಾರ್ಥ ತಿಂದಿದ್ದೀರಾ, ಸಂತೋಷವಾಗಿ ತಿಂದಿದ್ದೀರಾ, ಏನು ತೊಂದರೆ ಇಲ್ಲ. ಒಂದು ದಿವಸ ಆಯಿತು, ಬೆಳಗ್ಗೆ ಐದು ನಿಮಿಷ ಹೋಗಿ ನಾನು ಟಾಯ್ಲೆಟ್ನಲ್ಲಿ ಕೂತ್ಕೊಳ್ತೀನಿ, ಏನು ತೊಂದರೆ ಇಲ್ಲ, ವಿಸರ್ಜನೆ ಆಯಿತು. ಈ ಕುಮಾರ ಒಳ್ಳೆಯವನಲ್ಲ, ಹೇಳೋದು ಕೇಳೋಲ್ಲ, ನನಗೆ ಯಾವಾಗಲೂ ಸ್ವಲ್ಪ ಬಾಟ್ಲ್ ಬೇಕು ಅಂತಾನೆ, ಇಲ್ಲಾಂದರೆ ಹಿಂಗೇನೋ ಬೇಕು ಅಂತಾನೆ. ಇವಾಗ ಈ ತಿನ್ನೋ, ಓಹ್ ಅರ್ಜೆಂಟ್ ಅಂದಾಗ ಏನು ಮಾಡಿದ್ಯಾ ಕಣ ನೀನು, ಏನು ಇಡ್ಲಿನಾ ಇದು, ಇಡ್ಲಿ ಥರನ ಕಾಣ್ತಾ ಇದೆ, ಏನು ಸೊಪ್ಪು ಮಾಡಿದ್ಯಾ, ಇದು ಮಾಡಿದ್ಯಾ, ಏನು ಚೆನ್ನಾಗಿಲ್ಲ, ಮುದ್ದೆ ಮುದ್ದೆ ಅಂತಾರ ಏನಿದೆ ಅಂತಟ ನೋಡಿ, ತಲೆ ನಿಮ್ಮನ್ನು ತಿಂತಾ ಇದೆ. ಏನು ತಿಂತೀರಾ ಅಂತ ನಿಮ್ಗೆ ಗೊತ್ತಾಗಿತ್ತಲ್ಲ, ತಲೆ ತಿಂತಾ ಇದೆ. ಒಳಗೆ ಹೋದ ತಕ್ಷಣ ಡಾಕ್ಟ್ರೇ ನನಗೆ ಯಾವಾಗಲೂ ಒಂಥರ ಬಿಗಿ ಬಿಗಿ ಆಗ್ಬಿಡುತ್ತೆ, ಫ್ಲಾಟ್ಯುಲೆನ್ಸ್ ಆಗ್ಬಿಡುತ್ತೆ, ಕೆಟ್ಟ ಸ್ಮೆಲ್ಲು, ಫೌಲ್ ಸ್ಮೆಲ್, ಗ್ಯಾಸ್ ಹೋಗ್ತಾ ಇದೆ. ಆಮೇಲೆ ಕೆಳಗೆ ಉರಿ ಡಾಕ್ಟ್ರೇ, ನಾನು ಕೂತ್ಕೊಳ್ಳೋಕ್ಕೆ ಆಗಲ್ಲ ಅಂತ. ಮಗ ಕರೀತಾ ಇದ್ದಾನೆ, ಅಪ್ಪ ಟಾಯ್ಲೆಟ್ ಅಂದು ಹೊರಗೆ ಬಾ, ಏಳು ಗಂಟೆ ಆಯಿತು. ಅಪ್ಪ ಮಗಳು ಬಂದು ಕರೀತಾ ಇದ್ದಾಳೆ, ಅಪ್ಪ ಹೊರಗೆ ಬಾ, ಏಳುವರೆ ಆಯಿತು. ಟಾಯ್ಲೆಟ್ನಲ್ಲಿ ಹೋಗಿ ಕೂತ್ಕೊಳ್ತಾನೆ, ವಿಸರ್ಜನ್ ಆಗ್ತಾ ಇಲ್ಲ. What we use to call ಮಲಬದ್ಧತೆ. ಒಂದು ಮೇಲೆ ಒಂದು ಬಿದ್ದಿದ್ದರೆ ಕುದದ್ವಾರದಲ್ಲಿ ಏನಿರುತ್ತೆ ಅಂದರೆ ಒಂದು ಎಲಾಸ್ಟಿಸಿಟಿ ಇರುತ್ತೆ, ರಬ್ಬರ್ ಬ್ಯಾಂಡ್ ಥರ. What we use to call ಅಂದರೆ ಅಲ್ಲಿ ಒಂದು ಆ್ಯನಲ್ ಆರಿಫಿಸ್, ಆ ಕುದದ್ವಾರ ಆರಿಫಿಸ್ ಅನ್ನು ಹೇಗೆ ಬಂದರೆ ಹುಟ್ಟಿದ ಕ್ಷಣದಿಂದ ನಿಮ್ಮ ಅಜ್ಜಿ ಬಂದು ಕೇಳ್ತಾಳೆ, ಏನೇ ಹೊಟ್ಟೆ ಕ್ಲೀನ್ ಆಯಿತಾ, ನಿಮ್ಮ ಮಗು ಕಕ್ಕಸ್ ಹೋಯ್ತಾ, ಒಂದ ಹೋಯ್ತಾ ಎರಡ ಹೋಯ್ತಾ ಅಂತ ಕೇಳ್ತಾ ಇರ್ತಾಳೆ. ಇದು ತುಂಬ ಇಂಪಾರ್ಟೆಂಟ್. ಬಾಯಿನಲ್ಲಿ ಹೆಂಗು ಒಂದು ಚಿಕ್ಕ ಮಗು ಹಾಲು ಕುಡಿಯೋಕ್ಕೂ ಶುರುವಾಯಿತು, ಆ ದೇಹಕ್ಕೆ ಏನೆಲ್ಲ ಬೇಕೋ ತೊಗೊಂಡು ಕೊನೆಯಲ್ಲಿ ಡೈಲಿ ಆ ಮಗುಗೆ ಏನು ಮಾಡೋದು, ಚಿಕ್ಕ ಮಗು ಏನು ಮಾಡಬೇಕು, ಒಂದ ಹೋಗಬೇಕು ಕಕ್ಕಸ್ ಹೋಗಬೇಕು, ಒಂದ ಹೋಗಬೇಕು ಕಕ್ಕಸ್ ಹೋಗ್ಬೇಕು ಅಂತಲೇ ನೀವು ಕ್ಲೀನ್ ಮಾಡಬೇಕು. ಇದು ಅಜ್ಜಿ is a beautiful paediatrician. ಅವ್ರು ಬಂದು ಕೇಳ್ತಾಳೆ, ಏನು ತಿಂತು, ಏನೋ ಹಾಲು ಕುಡಿಸಿದ್ಯಾ, ಅದೆಲ್ಲ ಕೇಳಲ್ಲ. ವಿಸರ್ಜನ್ ಆಯಿತಾ, ಟಾಯ್ಲೆಟ್ ಹೋಯ್ತಾ ಅಂದರೆ ಸಿಸ್ಟಮ್ ಚೆನ್ನಾಗಿದೆ ನಿಮಗೆ ಪೈಲ್ಸು. ಸೊ ಚಿಕ್ಕ ಹುಡುಗರಿಂದ ಕೆಲವು ಟೈಮ್ಲಿ ಪಾಪ ತುಂಬ ಅನ್ಫಾರ್ಚುನೇಟ್, ಕೆಲವರಿಗೆ ಆ ಕುದದ್ವಾರ ಒಂದು ಹುಟ್ಟಿದಂದೇ ಸರಿ ಇರೋಲ್ಲ. That's also called as a piles, haemorrhoids ಅಂತ ಹೇಳ್ತೀವಿ ನಾವು. What is haemorrhoids, will come back and then see. So ಈ ಥರ ಆಗುತ್ತಂದರೆ ಆ ಒಳಗಿರೋದು ಎಲಾಸ್ಟಿಸಿಟಿ ಏನಾಗುತ್ತೆ ಅಂದರೆ ಒಡೆದೋಗ್ಬಿಡುತ್ತೆ. ಒಡೆದೋದ ತಕ್ಷಣ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಹಿಂಗಿರುವಾಗ what we use to calls ಅಂದರೆ first degree piles, second degree piles, third degree piles, fourth degree piles, fifth degree piles ಅಂತ ನಾವು ಫೋರ್ತ್ ಡಿಗ್ರಿನೇ ಇಟ್ಕೊಳ್ಳೋಣ ಅಷ್ಟೇ. ಫೋರ್ತ್ ಡಿಗ್ರಿ ಪೈಲ್ಸ್ ಏನಾಗುತ್ತೆ ಅಂದರೆ ಆ ಇದು ಕುದ ಎಲಾಸ್ಟಿಸಿಟಿ ಮಾಡಿ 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 ಆ ಕಡೆ ಬಿಟ್ಬಿಟ್ಟು ಸಾಧಾರಣವಾಗಿ ಏನಾಗುತ್ತೆ ಅಂದರೆ ಇಲ್ಲಿ ಒಂದು ಚಿಕ್ಕು ಇದು ಮಾತ್ರ ಇಟ್ಕೊಳ್ಳೋಣ, ಇಷ್ಟೇ ಒಂದು ಚಿಕ್ಕದು ಹೊರಗೆ ಬಂದ್ಬಿಡುತ್ತೆ. ಡಾಕ್ಟ್ರೇ ನಾನು ಹೋಗಿ ಕೂತ್ಕೊಂಡ್ರೆ ವಿಸರ್ಜನೆ ಮಾಡೋಕ್ಕೆ ಆಗೋಲ್ಲ. ಆವಾಗ ಏನಾಗುತ್ತೆ, what we use to call protruding piles, ಆ ಥರ ಒಂದು ನೋವು ಬರುತ್ತೆ. ಆ ನೋವು ಯಾವಾಗಲೂ ಕೆಂಪು, this is called as sinusoids. ಅಂದರೆ ಅಲ್ಲಿ ರಕ್ತ ಚಲನ ನಡೀತಾ ಇರುತ್ತೆ. ರಕ್ತ ಚಲನ ಬರುವಾಗಂದ್ರೆ ಯಾನಲ್ ಅದು ಕುದದ್ವಾರಕ್ಕೆ ಬಂದು ಒಂದು ಆರೋಗ್ಯ ಬರಬೇಕು. ಸೊ ಹುಟ್ಟಿದಿಂದ ಕೊನೆ ಕ್ಷಣ ತನಕ ಅದು ಎಲಾಸ್ಟಿಸಿಟಿ ಚೆನ್ನಾಗಿರಬೇಕು. ನಿಮ್ಮ ಆಹಾರ ಪದ್ಧತಿ ಚೆನ್ನಾಗಿದೆ, ಸಂತೋಷವಾಗಿ ತಿಂತಾ ಇದ್ದೀರಾ, ಕರೆಕ್ಟಾಗಿ ನೀರು ಕುಡಿತಾ ಇದ್ದೀರಾ, ಈ ಎಲಾಸ್ಟಿಸಿಟಿ ಮೇಂಟೈನ್ ಮಾಡ್ಕೊಳ್ಳುತ್ತೆ. ಹುಟ್ಟಿದ ಜಾಗದಿಂದ ಕೊನೇ ದಿವಸ ತನಕ ನಿಮಗೆ ಎಲಾಸ್ಟಿಸಿಟಿ ಚೆನ್ನಾಗಿರುತ್ತೆ. ನಾವೇನು ಕೇಳಲ್ಲ, ಅಭ್ಯಾಸ ಚೆನ್ನಾಗಿಲ್ಲ ಅಂದರೆ what is first degree ಹೇಳುತ್ತೆ, ಕಣೋ ಸರಿಯಾಗಿ ನೋಡ್ಕೋ, ಕುಡಿಯೋದು ನಿಲ್ಲಿಸ್ಕೊಂಡ್ಬಿಡು, ಜಾಸ್ತಿ ಇದೆಲ್ಲ ನೀನು ಅದು ಹೇಳ್ತಾರಲ್ಲ ಏನೇನೋ ಇದೆ ಅಂತ, ಪಾನ್ ಪರಾಗ್ ಅಂತಾರೆ, ಹೊಗೆ ಸೊಪ್ಪು ಅಂತಾರೆ, ಕಡ್ಡಿ ಪುಡಿ ಅಂತಾರೆ, ಏನೇನೋ ಹೊಸ ಹೊಸ ಬ್ರ್ಯಾಂಡ್. ಸರ್ ಇದೆಲ್ಲ ನೀವು ಕೇಳಿದ್ರೆ ನೀವು ಹನ್ಸ್ ಕೇಳಿಲ್ವಲ್ಲ ಅಂತಾರೆ, ಏನೇನೋ ಬ್ರ್ಯಾಂಡೆಲ್ಲ ಇರುತ್ತೆ. ಸೊ ಇದೆಲ್ಲ ಈ ಲಾಗ್ರಿ ವಸ್ತುಗಳು. ಈ ಲಾಗ್ರಿ ವಸ್ತುಗಳು ನೀವು ಹೋಗ್ತಾ ಇರುವಾಗ ಏನಾಗುತ್ತೆ ಅಂದರೆ ಇಲ್ಲಿಂದ ಶುರುವಾಗುತ್ತೆ. ನಿಮ್ಮ ಹೊಟ್ಟೆನಲ್ಲಿ ಇರೋದು ಆ what we use to call ಅಂದರೆ ಡೈಜೆಸ್ಟಿವ್ ಎನ್ಸೈಮ್ಸ್. ಈ ಡೈಜೆಸ್ಟಿವ್ ಎನ್ಸೈಮ್ಸ್ ಸರಿ ಬರೋಲ್ಲ. ಯಾಕಂದರೆ ಬಾಯಿನಲ್ಲಿ ಯಾವಾಗಲೂ ನೀರು ಇಟ್ಕೊಂಡಿರ್ತಾರೆ, ಕೆಲವರು ಬೀದಿನಲ್ಲೆಲ್ಲ ಉಗ್ಕೊಂಡು ಉಗ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದೆಲ್ಲ ಏನಾಗುತ್ತೆ ಅಂದರೆ ಒಳ್ಳೆ enzymes will not work properly.
ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಕಾರ್ಬೋಹೈಡ್ರೇಟು ಅಂತ ಗ್ರಹಿಸ್ಕೊಳ್ಳೋಕ್ಕಾಗೋಲ್ಲ. ಇವು ನೀವು ತಿಂತಾ ಇದ್ದೀರಾ, ತಿಂತಾ ಇರೋದು ಎಲ್ಲಿ ಹೋಗ್ತಾ ಇದೆ? ನಿಮ್ಮ ದೇಹಕ್ಕೆ ಒಳಗೆ ಹೋಗಿ ನಿಮಗೊಂದು ಆರೋಗ್ಯ ಕೊಡಬೇಕು. ಅದು ಸುಮ್ಮನೆ ಟಾಯ್ಲೆಟ್ನಲ್ಲಿ ಹೋಗಿ ಕೂತ್ಕೊಂಡು ಹೊರಗೆ ಬರೋಕ್ಕಾಗೋಲ್ಲ. ಓ ಡಾಕ್ಟ್ರೇ ಮಲಬದ್ಧತೆ ಆಗ್ಬಿಟ್ಟದೆ, ಒಂದು ಅರ್ಧ ಗಂಟೆ ಕೂತ್ಕೊಂಡು ನಮಗೆ ಬರೋಲ್ಲ. ಕೆಲವು ಟೈಮ್ಲಿ ವಿಸರ್ಜನೆ ಮಾಡಿ ನಾವು ಬಂದ ತಕ್ಷಣ ಡಾಕ್ಟ್ರೇ ಸಿಕ್ಕಾಪಟ್ಟೆ ಉರಿ ಇರುತ್ತೆ ಡಾಕ್ಟರ್ ಅಂತ ಹೇಳ್ತಾರೆ. This is called as first degree piles, where the elasticity is gone but ಹೊರಗೆ ಬಂದಿಲ್ಲ. Then second, ಡಾಕ್ಟ್ರೇ ಯಾವಾಗಲೂ ಒಂದ್ಸಲಿ ಒಂದು ಅರ್ಧ ಗಂಟೆ ಒಂದು ಗಂಟೆ ನಾವು ಕೂತ್ಕೊಂಡಿತ್ತು ಅಂದರೆ ಆಮೇಲೆ ಬಂದರೆ they use to call faecal contaminate, ನಾವು ವಿಸರ್ಜನೆ ಮಾಡ್ತಾ ಇರೋದು ಟಾಯ್ಲೆಟ್ ಇದರಲ್ಲಿ ಸ್ಟ್ರೀಕ್ಸ್ ಆಫ್ ಬ್ಲಡ್ ಅಂತ ಹೇಳ್ತೀವಿ, ಬರ್ತಾ ಇದೆ. ಇವನ ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ, ಫಸ್ಟ್ ಸಿಗ್ನಲ್ ಕೊಟ್ಟಿದೆ ಇವನು ಇವಾಗಲೇ ಓಕೆಪ್ಪ ನಾನು ನೀರು ಸರಿಯಾಗಿ ಕೊಡ್ತೀನಿ, ವಿಪರೀತ ಖಾರ ತಿನ್ನೋಲ್ಲ, ಒಂದು ಸಂತೋಷವಾಗಿ ಪಾಪ ಡಾಕ್ಟರ್ ಕುಮಾರ್ ಅವರು ಹೇಳಿದ್ದಾರೆ ಒಳ್ಳೇದು ಮಾಡ್ಕೊಳ್ತೀನಿ, ಅಭ್ಯಾಸಗಳೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ತೀನಿ, ಕುಡಿಯೋದೆಲ್ಲ ಒಂದು ಇದೆಲ್ಲ ಕಮ್ಮಿ ಮಾಡ್ಕೊಳ್ತೀನಿ ಅಂದ ತಕ್ಷಣ this can go back, it's reversible ಅಂತ ಹೇಳ್ತೀವಿ. ಆವಾಗ ಉರಿ ಬರೋಲ್ಲ, ನಿಮ್ಮ ಮಗು ಬಂದು ಕರಿಬೇಕಾಗಿಲ್ಲ, ಮಗಳು ಬಂದು ಕರಿಬೇಕಾಗಿಲ್ಲ, ಇಲ್ಲಾಂದ್ರೆ ನಿಮ್ಮ ಹೆಂಡತಿ ಬಂದು ಅಲ್ಲಿ ಟಾಯ್ಲೆಟನ್ನು ಓಪನ್ ಮಾಡಿ ನಿಮ್ಮನ್ನು ಓಡಿಸ್ಬೇಕಾಗಿಲ್ಲ, ಇದೇ ಸರಿಯಾಗತ್ತೆ. ಆವಾಗಲೂ ಇವರು ಕೇಳಲ್ಲ. ಫಸ್ಟ್ ಡಿಗ್ರಿಯಿಂದ ಏನಾಗುತ್ತೆ ಅಂದರೆ what we call, ಓ ಏನೋ ಅಭ್ಯಾಸ ಇನ್ನೂ ಸರಿ ಮಾಡ್ಕೊಂಡಿಲ್ಲ, ಯಾವಾಗಲೂ ಪಾಪ ಒತ್ತಡ, ಟೆನ್ಷನ್, ಓ ಆಫೀಸ್ಗೆ ಹೋಗಿದ್ರೆ ಆ ಕಷ್ಟ ಬರುತ್ತೆ, ಯಾವ ಇದು ಆಗತ್ತೆ, ಏನಪ್ಪ ನಾವು ಸುಧಾರಿಸ್ಕೊಳ್ಳೋಕ್ಕಾಗತ್ತೆ ಅಂತ. ಆವಾಗ ತಿನ್ನೋದು ಹೇಳಿದ್ನಲ್ಲ, ನಿಮ್ಮ ತಲೆಯನ್ನು ನಿಮ್ಮ ಯೋಚನೆ ತಿಂತಾ ಇದೆ, ಆ ಫುಡ್ಡನ್ನು ನೀವು ತಿಂತಾ ಇಲ್ಲ, ಆ ಬಾಯಿನಲ್ಲಿ ಜೊಳ್ಳು ಬರ್ತಾ ಇಲ್ಲ. ಆವಾಗ ಏನಾಯಿತು, ಫಸ್ಟ್ ಸ್ಟ್ರೀಕ್ಸ್ ಆಫ್ ಬ್ಲಡ್, ಆ ವಿಸರ್ಜನೆ ಮಾಡೋ ಇದರಲ್ಲಿ ಸ್ವಲ್ಪ ಸ್ವಲ್ಪ ಬ್ಲಡ್ ಬರ್ತಾಯಿತ್ತು. ಇವಾಗ ಏನಂತಂದರೆ ಡಾಕ್ಟ್ರೇ ಟಾಯ್ಲೆಟ್ ಹೋಗಿ ನಾವು ಬಂದು ಕೂತ್ಕೊಂಡ್ರೆ ಇಡೀ ಮೂರು ಗಂಟೆ ನಾಲ್ಕು ಗಂಟೆ ಉರಿ ಇರುತ್ತೆ ಡಾಕ್ಟ್ರೇ, ಸ್ವಲ್ಪ ಸ್ವಲ್ಪ ಬ್ಲಡ್ ಸ್ಟ್ರೀಕ್ ಅಲ್ಲಿಗಡೆ ಬೀಳ್ತಾ ಇದೆ. So this is called bleeding piles, then second degree piles. Next ಇವಾಗಲೂ ಕೇಳಲ್ಲ ನಾವು, ಇವರೆಲ್ಲ ಏನು ಕೆಲಸ ಇಲ್ಲ, ಸುಮ್ಮನೆ ಇವರು ಮಾತಾಡ್ತಾ ಇರ್ತಾರೆ, ನಾವು ಹೋಗಲೇಬೇಕು, ವೀಕೆಂಡ್ ಬಂತು ಅಂದರೆ ಸಾಟರ್ಡೆ ಸಂಡೇ ನಾನು ಎಲ್ಲ ಹೋಗಬೇಕು, ಸ್ವಲ್ಪ ಇದೆಲ್ಲ ಮಾಡ್ಕೋಬೇಕು, ತಿರ್ಗಾ ಪದ್ಧತಿ ಸರಿಯಿಲ್ಲ, ಆಹಾರ ಪದ್ಧತಿ ಸರಿಯಿಲ್ಲ, ತಿರ್ಗಾ ಟಾಯ್ಲೆಟ್ನಲ್ಲಿ ಹೋಗಿ ಕೂತ್ಕೊಳ್ತಾ ಇದ್ದಾರೆ. ಆವಾಗ ಏನಾಗುತ್ತೆ ಅಂದರೆ ಡಾಕ್ಟ್ರೇ ಹೋಗಿ ಬಂತು ಅಂದರೆ ಬ್ಲಡ್ಡು ಒಂದು ಹತ್ತು ಎಮ್ ಎಲ್ ಬೀಳ್ತಾ ಇದೆ, ಉರಿ ಬಂದು ನಾಲ್ಕು ಗಂಟೆ ಐದು ಗಂಟೆ ಇರ್ತಾ ಇರುತ್ತೆ, ಯಾವಾಗಲೂ ನನ್ನ ಯೋಚನೆ ಗುದದ್ವಾರದಲ್ಲೇ ಇರುತ್ತೆ. We use to call as third degree piles. Third degree piles very painful, it is bleeding. ಆ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ಒಂದು ಚೂರು ನಾನು ಹೇಳಿದ್ನಲ್ಲ ಸೈನುಸಾಯ್ಡ್ಸ್ ಅಂತ, ಆ ರಕ್ತನಾಳಗಳು ಸ್ವಲ್ಪ ಹೊರಗೆ ಬರುತ್ತೆ. ಸ್ವಲ್ಪ ನೀವು ಇನ್ನೂ ಆಹಾರ ಪದ್ಧತಿ ಎಲ್ಲ ಚೆನ್ನಾಗಿ ಮಾಡ್ಕೊಳ್ತು ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಒಳಗೆ ಹೋಗುತ್ತೆ, ಇಟ್ಸ್ ರಿಡ್ಯೂಸಬಲ್, ರಿಟ್ರಾಕ್ಟ್ ಆಗುತ್ತೆ. ಅಂದರೆ ಥರ್ಡ್ ಡಿಗ್ರಿ ಪೈಲ್ಸ್ನಲ್ಲಿ ಹೊರಗೆ ಕಾಣಿಸ್ಕೊಳ್ತಾ ಇರುತ್ತೆ, but it will go back.
ಇವಾಗಲೂ ನಾನು ಪದ್ಧತಿ ಸರಿ ಮಾಡ್ಕೊಳ್ಳವ್ವ, ಪೈಲ್ಸ್ ಆಗೋದು ಏನಾಯಿತು ನನಗೆ ಒಂದು ಕುಡಿಯೋದು ತುಂಬ. ಒಂದು ಸತಿ ಹೇಳ್ತು, ಒಂದು ಅಜ್ಜಿ ಬದಲು ಒಂದು ಎಪ್ಪತ್ತೈದು ಎಂಬತ್ತೈದು ಇರಬೇಕು, and almost four degree cancer. ಯಾಕೆ ಹೇಳ್ತೀನಿ ಅಂದ್ರೆ ಅವ್ರ ಪದ್ಧತಿಯನ್ನು ಅವರು ಹ್ಯಾಬಿಟ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಚೇಂಜ್ ಮಾಡ್ಕೊಳ್ಳಲ್ಲ ಅಂತ. ಡಾಕ್ಟ್ರೇ ನೀವು ಏನೇ ಮಾಡ್ಕೊಳ್ಳಿ, ಇವರೆಲ್ಲ ಕರ್ಕೊಂಡು ಬಂದಿದ್ದಾರೆ, ನನಗೆ ಎಷ್ಟು ವಯಸ್ಸು ನನಗೆ ಇರ್ತೀನಿ ಅಂತ ಏನೂ ಗೊತ್ತಿಲ್ಲ, ಎಂಬತ್ತ್ಮೂರು ಆಯಿತು, ಫೋರ್ ಡಿಗ್ರಿ ಕ್ಯಾನ್ಸರ್. ಅವ್ರು ಹೇಳ್ತಾ ಇದ್ದಲ್ಲ, ನೀವು ಏನೇ ಔಷಧ ಕೊಡಿ ನನಗೆ ಕಡ್ಡಿ ಪುಡಿ ಬೇಕು ಅಂತಾರೆ. ಆಯಿತು, ಇನ್ನು ಆಮೇಲೆ ನಾವೆಲ್ಲ ಒಂದು ಸಮಾಧಾನ ಮಾಡಿ ಆರು ತಿಂಗಳು ನಮ್ಮ ಹೋಮಿಯೋಪತಿ ಔಷಧ ಬೀಳೋ ತನಕ ತುಂಬ ಚೆನ್ನಾಗಿದ್ದರು. ಆ ಪರಿಸ್ಥಿತಿಯಲ್ಲಿ ಕೂಡ ನಾವು ಮಾಡ್ಬೋದು. ಅದೇ ಥರ ಇವರು ಥರ್ಡ್ ಡಿಗ್ರಿ ಪೈಲ್ಸು ಹೊರಗೆ ಬರ್ತಾ ಇದೆ, ಆ ಒಂದು ಸೈನುಸೈಡ್ಸ್ ಕಾಣಿಸ್ಕೊಳ್ತಾ ಇದೆ. What we use to call the haemorrhoids. Ham ham ಅಂದರೆ ಬ್ಲಡ್ಡು, ರಾಯ್ಡ್ಸ್ ಅಂದರೆ ಹೊರಗೆ ಬರ್ತಾ ಇದೆ, ಸ್ವಲ್ಪ ಕೈಗೆ ತಾಕ್ತಾ ಇದೆ, ಡಾಕ್ಟರ್ ಏನೋ ಪಿಚ್ ಪಿಚ್ಚಿ ಅಂತ ಅಂಟ್ಕೊಳ್ತಾ ಇದೆ, ಮ್ಯೂಕಸ್ ಮೆಮ್ರಿನೆಲ್ಲ ಕಿತ್ಕೊಂಡು ಬರ್ತಾ ಇದೆ, ಸ್ವಲ್ಪ ಬ್ಲಡ್ಡು ಕರೆಕ್ಟಾಗಿ ಡಾಕ್ಟ್ರ್ ಮುಟ್ಟಿದ್ರೆ ಹೆಂಗೆ ಒಡೆದೋಗ್ಬಿಡುತ್ತೆ ಅಂತ ಹೇಳ್ತಾ ಇರುತ್ತೆ. That is called fourth degree piles. ಆವಾಗ ನಮ್ಮ ಅಲೋಪತಿಕ್ ಬ್ರದರ್ಸ್ ಏನು ಮಾಡ್ತಾರೆ, ಇವಾಗ ಏನಾಗಿದೆ, ಎಲಾಸ್ಟಿಸಿಟಿ ಹೋಗ್ಬಿಟ್ಟಿದೆ, ಸೈನುಸಾಯ್ಡ್ಸ್ ಅಂತ ರಕ್ತನಾಳ ಹೊರಗೆ ಬಂದ್ಬಿಟ್ಟಿದೆ, ಕೈಗೆ ತಾಕ್ತಾ ಇದೆ, ಇವಾಗ ಬ್ಲೀಡಿಂಗು ಆಗ್ತಾ ಇದೆ, ಮುಡ ಮುಟ್ಟಕ್ಕೆ ಭಯ, ಯಾವಾಗ ಬಲೂನ್ ಥರ ಒಡೆದೋಗ್ಬಿಡುತ್ತೆ ಅಂದರೆ. Then ಅವ್ರು ಹೇಳ್ತಾರೆ, ಏ ಕಣ ಏನು ಯೋಚನೆ ಮಾಡಬೇಡ, ಕತ್ತರಿಸ್ಬಿಡೋಣ ಅಂತ. What use call haemorrhoidectomy. Tomy ಟೊಮಿ ಟೊಮಿ ಅಂದರೆ ಎಲ್ಲ ಕತ್ತರಿಸ್ಬಿಡೋದು. ಇವಾಗ ನೀವು ಆಹಾರ ಪದ್ಧತಿನೂ ಸರಿ ಮಾಡ್ಕೊಳ್ತಾ ಇಲ್ಲ, ಹ್ಯಾಬಿಟ್ಟು ಚೇಂಜ್ ಮಾಡ್ಕೊಳ್ತಾ ಇಲ್ಲ. ನೀವು ಹೋಗಿ ಅರ್ಜೆಂಟ್ ಅಂತ ಹೇಳಿದ ತಕ್ಷಣ ಅಲೋಪತಿ ಹೋಗಿ ನೀವು ಔಷಧ ತೊಗೊಂಡು ಅವ್ರು ಹ್ಯಾಮರಾಯ್ಡಕ್ಟಮಿ ಮಾಡಿದ್ದಾರೆ. ಅವರೇ ಹೇಳ್ತಾರೆ, ನೋಡಪ್ಪ ಎಲ್ಲ ನೀವು ಚೇಂಜ್ ಮಾಡ್ಕೊಳ್ಬೇಕು, ತಿರ್ಗಾ ವಾಪಸ್ ಬರೋದಕ್ಕೆ ಚಾನ್ಸಸ್ ಇದೆ ಅಂತ ಹೇಳ್ತಾರೆ. ಆವಾಗಲೂ ಒಂದು ಆಪ್ರೇಷನ್ ಆಗಿದೆ, ನಮ್ಮ ಹತ್ರ ಬರೋಲ್ಲ ಅದು. ಡಾಕ್ಟ್ರೇ ಎಲ್ಲ ಪತಿನೂ ನೋಡಿ ಆಯಿತು, ಅಲೋಪತಿ ನೋಡಿ ಆಯಿತು, ವೆಂಕಟಾಚಲಪತಿ ನೋಡಿ ಆಯಿತು, ಕೊನೆಯಲ್ಲಿ ಕಿತಾಪತಿ ಮಾಡ್ಕೊಂಡು ನಮ್ಮ ಹೋಮಿಯೋಪತಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಹೋಮಿಯೋಪತಿ ಔಷಧದಿಂದ ನಾವು ಮಾಡಿ ಕ್ಯೂರ್ ಮಾಡ್ತೇವೆ ಅಂದರೆ ಜನರಲಿ it is permanent. ಅಂದರೆ I am not going to cut that haemorrhoidectomy. ಹೆಮರಾಯ್ಡ್ಸನ್ನು cut ಮಾಡಲ್ಲ ನಾವು. ನಿಮ್ಮ ಆಹಾರ ಪದ್ಧತಿ, ಆಹಾರ ಪದ್ಧತಿ ಅನ್ನೋದು ಯಾವತ್ತೋ ಒಂದು ದಿವಸ ಒಳ್ಳೆ ದಾರಿಗೆ ನೀವು ಬರಲೇಬೇಕು. ಇಲ್ಲ ಡಾಕ್ಟ್ರೇ ನಾವು ಕೆಟ್ಟ ದಾರಿನಲ್ಲೇ ಇರ್ತೀವಿ, ನೀವು ಹೋಮಿಯೋಪತಿ ಏನು ಕಿತಾಪತಿ ಮಾಡ್ತಾ ನೋಡ್ತೀನಿ ಅಂದರೆ ಏನೇ ಮಾಡೋಕ್ಕಾಗಲ್ಲ. ಬಟ್ ನಾನು ಬದಲಾವಣೆ ಮಾಡ್ಕೊಳ್ತೀನಿ, ಆಹಾರ ಪದ್ಧತಿನಲ್ಲಿ ಬದಲಾವಣೆ ಮಾಡ್ಕೊಳ್ತೀನಿ. ಆವಾಗ ಏನಾಗುತ್ತಂದರೆ ಈ ರಕ್ತನಾಳಗಳು ಕಿತ್ತೋಗಿದೆಲ್ಲ ಕಟ್ ಮಾಡಿ ಆಯಿತು, ನೆಕ್ಸ್ಟ್ ಬರ್ತಾ ಇರೋದು ಆ ರಕ್ತನಾಳಗಳಿಗೆ ಪ್ರಾಣ ಹೋಗುತ್ತೆ. ಆ ಎಲಾಸ್ಟಿಸಿಟಿಯನ್ನು ರೀಪ್ಲೇಸ್ ಮಾಡಿ ರಿಮೈಂಡ್ ತಿರ್ಗಾ ತೊಗೊಂಡೋಗಿ ಅದಕ್ಕೆ ಆರೋಗ್ಯ ಕೊಡೋಕ್ಕೆ ಹೋಮಿಯೋಪತಿ ಔಷಧ ಏನು ಮಾಡ್ತಂದ್ರೆ ವಿತಿನ್ ಅಂತ ಹೇಳ್ತೀವಿ ನಾವು. ಒಳಗಿಂದ ಹೋಗಿ ನಿಮ್ಮ ಮನಸ್ಸಿಂದ. ಲಾಸ್ಟ್ ಟೈಮೆಲ್ಲ ಬರುವಾಗ ಒಂದು ಪ್ಲೇಟ್ ಬಂತು, ಏನೋ ತಿಂದ ಬಂದಪ್ಪ, ಏನಪ್ಪ ಬ್ರೇಕ್ಫಾಸ್ಟ್ ತಿಂದಾನೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇವಾಗ ಅವನ ಮನಸ್ಸಿನಲ್ಲಿ ಒಂದು ಗಮನ ಬರುತ್ತೆ, ಓ ಇಡ್ಲಿ ತಿಂದಿದ್ದಾರೆ ಇವತ್ತು, ಪೂರಿ, ಆ ಬದಲಿ ಪಲ್ಯ, ಪಲ್ಯ ಎಷ್ಟು ಘಮ ಘಮ ಅಂತ ತೊಗೊಂಡು ಬರುವಾಗಲೇ ಒಳ್ಳೆ ಅದು ಹಸಿರು ಶುಂಠಿ ಸ್ಮೆಲ್ ಬರ್ತಾಯಿತ್ತು, ಆ ಒಗ್ಗರಣೆಯಲ್ಲಿ ಎಷ್ಟು ಚೆನ್ನಾಗಿತ್ತು, ಆ ಮನಸ್ಸು ತುಂಬುತ್ತೆ ನೋಡಿ. ಆ ಮನಸ್ಸು ತುಂಬಿದ ತಕ್ಷಣ ಹೊಟ್ಟೆ ಹೇಳುತ್ತೆ, ಓ ಕುಮಾರ ಒಳ್ಳೆ ಕೆಲಸ ಮಾಡಿದ್ಯಾ, ಇಲ್ಲೇ ನಿಮ್ಮ ಗಮನ ಕೊಟ್ಟಿದ್ಯಾ, ಇವಾಗ ನಾನು ಒಳ್ಳೆ ಅದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಹೇಳ್ತೀವಿ, ಒಳ್ಳೆ ಎನ್ಸೈಮ್ಸ್, ಆ್ಯಸಿಡ್. ಅದು ನೀವು ಏನು ತಿಂತೀರೋ ಅದನ್ನೆಲ್ಲ ಇರೋದು. ಫಾರ್ ಎಕ್ಸಾಂಪಲ್ ಏನು ಅಂತ ಒಂದು ಪದಾರ್ಥ ತಿಂತೀವಿ, ಅದನ್ನೆಲ್ಲ ಕಾರ್ಬೋಹೈಡ್ರೇಟ್ ಇರುತ್ತೆ, ಅದರಲ್ಲಿ ಪ್ರೋಟೀನ್ ಇರುತ್ತೆ. ಪ್ರೋಟೀನ್ ಪ್ರೋಟೀನ್ ಅಂದರೆ ಏನು? ನಮ್ಮ ಬೆಳೆ, ಕಾಳು, ಬೆಳೆ, ನಾವು ಆಲ್ ದಾಲ್ಸ್ ಅಂತ ಹೇಳ್ತೀವಿ ನಾವು, ಆಲ್ ಬೆಳೆಗಳೆಲ್ಲ ಹೇಳ್ಬೋದು. ಆಮೇಲೆ ತುಪ್ಪ, ಇವಾಗೆಲ್ಲ ನೀವು ಪಾಪ ಎಲ್ಲೆಲ್ಲ ಫಾರಿನ್ ಇದೆಲ್ಲ ನೋಡಿ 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 ಎಲ್ಲ ಕೆಟ್ಟೋಗಿರ್ತೀರ. ತುಪ್ಪ is a fantastic digestible non ಇದಾಗಿ ಕಂಪ್ಲೀಟ್ ನಿಮ್ಮ ದೇಹಕ್ಕೆ ಹೋಗೋದು ಒಳ್ಳೆಯದು. ಆವಾಗಲೇ ಹೇಳ್ತಾರೆ, ನಿಮ್ಮ ಬಾಣಂತಿ ಎಲ್ಲ ಮಾಡುವಾಗ ಮಗುಗೆ ಹೆಂಗೆ ಕೊಡ್ತಾರೆ ಅಂದರೆ ಬ್ಯೂಟಿಫುಲ್ಲಾಗಿ ಸ್ವಲ್ಪ ಮಗ ಮೆಣಸು ಇದೆಲ್ಲ ಹಾಕ್ಬಿಟ್ಟು ಒಳ್ಳೆ ಒಂದು ಸ್ಪೂನ್ ಕೆಲವು ಟೈಮ್ ಎದ್ಕೊಂಡು ಏಯ್ ಇಲ್ಲೇ ಕೂತ್ಕೊಂಡು ನೋಡ್ಕೊಂಡಿರ್ಬೇಡ ತಿನ್ನೋದು ಎಲ್ಲ ಎದ್ದು ಹೋಗಿ ಅಂತಾರೆ. ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಾರೆ. ಆ ತುಪ್ಪ is a fantastic. ನಮ್ಮ ಕಾಮಧೇನು, ನಮ್ಮ ಹಸುವಿಂದ ಬರೋದು ಆ ಇದನ್ನ ಬೆಣ್ಣೆ ಆಗಲಿ ಆ ಗೀ ಇದೆಲ್ಲ, ಈ ಎರಡು it's digestible. ಪಾಪ ಅವರೆಲ್ಲ ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ. ಆಲ್ those foreign ಕಂಟ್ರೀಸ್ನಲ್ಲಿ ಅವ್ರು ಏನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿದಾರ, ಪಾಮ್ ಆಯಿಲ್ ಆಗಲಿ ಆಲಿವ್ ಆಯಿಲ್ ಆಗಲಿ, ಇವಾಗ ಹೇಳ್ತಾ ಇರೋದು. ಆ ಚಿಕ್ಕ ಹುಡುಗನ ಇರುವಾಗ ಯುರೋಪ್ ಕಂಟ್ರಿನಲ್ಲಿ ಏನು ಗೊತ್ತದೋ ಗೊತ್ತಿಲ್ವೋ, ನೀವು ಏನು ಗೊತ್ತದೋ ಅದನ್ನು ಬರೆದ್ಬಿಡು ಅಂತ ಹೇಳೋರು. Rye oats barley, rye oats barley, rye oats barley ಅಂತ ನಾ ಆವಾಗ ಬರೆದಿದ್ದು. ಇವಾಗ ಎಲ್ಲ ಓ ಓಟ್ಸ್ ನಮ್ಮ ಅಕ್ಕಿಗಿಂತ ಒಳ್ಳೆಯದು, ಓಟ್ಸ್ ನಮ್ಮ ರಾಗಿಗಿಂತ ಒಳ್ಳೆಯದು. ಯಾವ ಮಣ್ಣು ಇಲ್ಲ, ನಮ್ಮ ರಾಗಿನೂ ಒಳ್ಳೆಯದು, ನಮ್ಮ ಅಕ್ಕಿ ಅನ್ನಪೂರ್ಣೇಶ್ವರಿ ಯಾವಾಗಲೂ ಒಳ್ಳೆಯದು. ಸೊ ಆಲ್ these things ನಮ್ಮ ಪದ್ಧತಿಯಿಂದ ಪೈಲ್ಸ್ ಎಷ್ಟು ಮಟ್ಟಕ್ಕೆ ನಾವು ಅಡ್ಡದಾರಿ, ನಮ್ಮ ಒಳ್ಳೆ ದಾರಿಯಿಂದ ಹೊರಗೆ ಹೋಗ್ತೀವೋ ವಾಪಸ್ ಬರ್ಬೋದು.